ನಾವು ಇಂಥ ಒಂದು ಕಾರ್ಯಕ್ರಮಕ್ಕೆ ಪ್ರಪ್ರಥಮವಾಗಿ ಬರೋದು ಇದು ಫಸ್ಟ್ ಟೈಮ್. ನೋಡಿದಾಗ ತುಂಬ ಸಂತೋಷ ಆಯಿತು. ಅದರಲ್ಲಿ ಇನ್ನೂ ಸಂತೋಷ ಅಂದರೆ ನನ್ನ ಜಿಲ್ಲೆ, ಅದರ ಜೊತೆಯಲ್ಲಿ ನಮ್ಮ ಮೀನುಗಾರರ ಬಗ್ಗೆ ಇಷ್ಟು ತಿಳ್ಕೊಂಡು ಅದಕ್ಕೆ ಹೆಸರು Matsyagandha ಅಂದೇಳಿ ಇಟ್ಟು ಇಪ್ಪತ್ತ್ಮೂರನೇ ತಾರೀಕಿಗೆ ಏನು ರಿಲೀಸ್ ಮಾಡ್ತೀರಿ, ನಿಮಗೆ ನಿಮ್ಮ ತಂಡಕ್ಕೆ ಶುಭಾಶಯವನ್ನು ಹೇಳ್ತೀನಿ. ಇದು ಅವಶ್ಯಕತೆ ಇರುವಂಥದ್ದು ಒಂದೆರಡು ಅನ್ನಿಸ್ತು ನೋಡಿದಾಗ. ಈಗಿನ ಪರಿಸ್ಥಿತಿಗೆ, ಮೀನುಗಾರಿಕೆ ಪರಿಸ್ಥಿತಿಗೆ, ಅದರಲ್ಲೂ ವಿಶೇಷವಾಗಿ ನಮ್ಮ ಜಿಲ್ಲೆ ಮತ್ತು ನಮ್ಮ ಮೀನುಗಾರಿಕೆ ಇಡೀ ರಾಜ್ಯ, ದೇಶ, ಪ್ರಪಂಚದ ಮೂಲೆ ಮೂಲೆಗೆ ನೀವು ಮತ್ಸ್ಯಗಂಧದ ಹಾಗೆ ಪ್ರಶಸ್ತಿದ್ರಲ್ಲ, ಅದು ಭಾಳ ಸಂತೋಷ ಆಗಿದ್ದು. ಎಲ್ಲರ ಸಹಕಾರ ಇರಲಿ. ಹೊಸದಾಗಿ ಎರಡನೇ ಫಿಲ್ಮ್ Matsyagandha ಇನ್ನೂ ನೂರಾರು ಮಾಡುವ ಹಾಗೆ ಆಗಲಿ. ನಿಮ್ಮ ಜೊತೆ ನಾವು ಇರ್ತೇವೆ. ಎಲ್ಲರಿಗೂ ದೇವರು ಒಳ್ಳೆಯದನ್ನು ಮಾಡಲಿ. ಅದರಲ್ಲೂ ವಿಶೇಷವಾಗಿ ನಮ್ಮ ನಮ್ಮ ಜಿಲ್ಲೆಯ ಪ್ರಶಾಂತ್ ಸಿದ್ದಿ ಅವರಿಗೂ ನಾನು ವಿಶೇಷನ ಕಳಿಸ್ತೇನೆ. ಯಾಕೆಂದರೆ ತುಂಬ ಕಷ್ಟದ ಪರಿಸ್ಥಿತಿಯಲ್ಲಿ ಇರುವಂಥ ಜನಾಂಗ ಅಲ್ಲಿ ಇಲ್ಲಿ ಬಂದು ಬೆಂಗಳೂರಿಗೆ ಬಂದು ಇಷ್ಟು ದೊಡ್ಡ ಸಾಧನೆ ಮಾಡಿದ್ದಕ್ಕೆ ಅದು ನಮ್ಮ ಜಿಲ್ಲೆಯ ಹೆಮ್ಮೆ. ನನಗೂ ಭಾಳ ಸಂತೋಷ ಆಯಿತು. ಅವ್ರ ಪಕ್ಕದಲ್ಲಿ ಕೂತ್ಕೊಂಡು ಎಲ್ಲ ಕೇಳಿದೆ ನಾನು. ಕೇಳಿದಾಗ ಭಾಳ ಸಂತೋಷ ಆಯಿತು. ನಿಮಗೂ ಅಭಿನಂದಿಸ್ತೇನೆ. ನಿಮ್ಮ ತಂಡದ ಎಲ್ಲ ಪ್ರತಿಯೊಬ್ಬರಿಗೂ ಶುಭಾಶಯವನ್ನು ಕಳಿಸ್ತೇನೆ. ಒಳ್ಳೆಯದಾಗಲಿ ಅಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಒಂದು ಒಂದು ಪ್ರಶ್ನೆ, ಇದು ಆ, ಅದೇ ಇಲಾಖೆ.
ಸರ್, ತಾವು ಸಿನಿಮಾ ನೋಡೋದಕ್ಕೆ ಅವ್ರ ಟೈಮ್ ಸಿಗುತ್ತಾ? ತಮ್ಮದ
ಇದು ನಮ್ಮದೇ ಫಿಲ್ಮು.
ಇಲ್ಲ ಇಲ್ಲ, ಜನರಲ್ ಆಗಿ ನೀವು ಬೇರೆ
ಇಲ್ಲ ಇಲ್ಲ, ಕಷ್ಟ ಭಾಳ. ಎಲ್ಲೋ ಒಂದು ಎರಡು ನೋಡ್ತೀನಿ ಅಷ್ಟೇ. ಭಾಳ ಕಡಿಮೆ ಟೈಮ್ ಸಿಗೋದಿಲ್ಲ ನಮಗೆ. ಒಂದು ಕಡೆ ಹೋಗಬೇಕು ಅಂದೇಳಿ ರೆಡಿಯಾಗಿ ಎಷ್ಟೋ ಸಲ ಕ್ಯಾನ್ಸಲ್ ಆಗಿದ್ದಿದೆ, ಹೋಗದೇ ಇದ್ದಿದ್ದಿದೆ. ಅಷ್ಟೊತ್ತಿಗೆ ಜನ ಬರ್ತಾರೆ, ಅವ್ರಿಗೆ ಸ್ಪಂದಿಸಲೇಬೇಕು, ನಮಗೆ ಅವ್ರ ಜೊತೆ ಇರಲೇಬೇಕು. ಅವ್ರು ಬಿಟ್ಟು ಹೋಗ್ಲಿಕ್ಕಾಗೋದಿಲ್ಲ.
ಅವ್ರನ್ನು ಕರ್ಕೊಂಡು ಹೋದ್ರೆ ಆಯ್ತಪ್ಪ, ಅವ್ರನ್ನು ಕರ್ಕೊಂಡು ಹೋದ್ರೆ ಆಯ್ತು ಸರ್.
ಬಿಟ್ಟು ಹೋಗ್ಲಿಕ್ಕೆ ಅವರು ಕಷ್ಟದಲ್ಲಿ ಬಂದವರು ಇರ್ತಾರೆ. ನಮ್ಮ ಹತ್ರ ಬರುವವರು ಅವ್ರ ಕಷ್ಟ ನೋಡಿದಾಗ ನಮಗೆಲ್ಲನೂ ಮರ್ತೋಗ್ಬಿಡ್ತದೆ. ಹಾಗಾಗಿ ನಾನೀಗ ನೀವು ಕೇಳಿದ ಪ್ರಶ್ನೆಗೆ ಒಂದೇ ಹೇಳೋದು, ಫಸ್ಟ್ ಫಿಲ್ಮ್ ನೋಡಿ ಆಮೇಲೆ ನನ್ನ ಹತ್ರ ಬನ್ನಿ. ನನ್ನಿಂದ ಏನು ಸಹಾಯ ಸಹಕಾರ ಆಗ್ತದೆ ಯಾವಾಗೂ ಸಿಗ್ತದೆ. ಈ ಫಿಲ್ಮನ್ನು ನೋಡಿ ಒಂದು ಸಂತೋಷ ಪಡೀರಿ ಪಡಿ ಅಂತ ಸಂತೋಷದಗೋಸ್ಕರ ಇದನ್ನು ಒಳ್ಳೆ ರೀತಿಯಲ್ಲಿ ಉಪಯೋಗಿಸಿ ಅಂತೇಳಿ ಹೇಳಿದೆ.
ಸಿನಿಮಾ ಕ್ಷೇತ್ರದವರೇ ಸಿನಿಮಾ ಮಾಡಿರೋದು. ಸೊ ಸಿನಿಮಾ ನೋಡೋದಕ್ಕೆ ಟೈಮ್ ಮಾಡ್ಕೊಳ್ತೀರಾ ಹೇಗೆ?
ಇಲ್ಲ, ಖಂಡಿತ ನೋಡ್ತೀನಿ ನೋಡ್ತೀನಿ ನಮ್ಮವ್ರಿಗೆಲ್ಲರಿಗೂ ಹೇಳ್ತೀನಿ ನೋಡಲೇಬೇಕು ಅಂತೇಳಿ. ಅದರಲ್ಲೂ ನಮ್ಮ ಕ್ಷೇತ್ರದವರು ಹೌದು, ನಮ್ಮ ಜಿಲ್ಲೆಯವರು ಹೌದು, ನಮ್ಮ ಜಿಲ್ಲೆಯಲ್ಲಿ ಈ ಥರ ಇದೆಯಲ್ಲ ಅಂತೇಳಿ ಇಡೀ ಪ್ರಪಂಚಕ್ಕೆ ತೋರಿಸ್ಕೊಟ್ಟಿದಾರಲ್ಲ, ನಾನು ನೋಡಲೇಬೇಕು.
ಅದೇ ಇಲಾಖೆಯನ್ನ ನೀವು ನಿರ್ವಹಣೆ ಮಾಡ್ತಾ ಇರೋದ್ರಿಂದ ಈಗ ಟ್ರೇ ಪೂರ್ತಿ ಸಿನಿಮಾ ಅಲ್ಲದೆ ಇದ್ರು ಟ್ರೇಲರ್ ನೋಡಿದಾಗ ಒಂದಷ್ಟು ವಿಚಾರಗಳು ಏನ್ ಹೇಳೋಕ್ ಹೊರಟಿದ್ದಾರೆ ಅನ್ನೋದು ನಿಮ್ ಗಮನಕ್ಕೆ ಬಂದಿದ್. ಆದ್ರೆ ನೀವು ಪ್ರತಿನಿತ್ಯವೂ ಅದೇ ಸಮಸ್ಯೆಗಳು, ಅದಕ್ಕೆ ಒಂದಷ್ಟು ಸೊಲ್ಯೂಷನ್ ಕೊಡುವಂತ ಪ್ರಯತ್ನ ಪ್ರತಿನಿತ್ಯದ ಕೆಲಸದಲ್ಲಿ ನಡ್ಸ್ಕೊಂಡ್ ಬಂದಿರ್ತೀರಾ. ಈ ಸಿನಿಮಾ ಎಷ್ಟು ಮಟ್ಟಿಗೆ ಇಂಪ್ಯಾಕ್ಟ್ಫುಲ್ ಆಗತ್ತೆ ಆ ಒಂದು ಕಂಟೆಂಟ್ ಇಟ್ಕೊಂಡು ಅಂತ ಅನ್ಸುತ್ತೆ ನಿಮ್ಗೆ?
ಇಲ್ಲ, ಖಂಡಿತ. ಈಗ ನಾನು ನೋಡಿದಾಗ ನನಗೆ ಗೊತ್ತಾಗದಂಥದ್ದು ಹೇಳ್ತೀನಿ. ತುಂಬ ಕಷ್ಟದ ಕೆಲಸ ಅಂದರೆ ಮೀನು ಹಿಡಿಯೋದು ಭಾಳ ಕಷ್ಟದ ಕೆಲಸ. ಅಷ್ಟು ಕಷ್ಟಪಟ್ಟು ಆ ಅಮ್ಮ ಹೇಳಿದ್ರು, ಸಮುದ್ರಕ್ಕೆ ಹೋದವರು ಮತ್ತೆ ಬರ್ತಾರೋ ಇಲ್ವೋ ಸಮುದ್ರಕ್ಕೆ ಗೊತ್ತು ನಡಿ. ನಾವು ಸಮುದ್ರಕ್ಕೆ ಪೂಜೆ ಮಾಡಿ ಮೀನುಗಾರಿಕೆ ಪ್ರಾರಂಭ ಮಾಡೋದು ಅಂದರೆ ನಾವು ದೇವರನ್ನು ಸಮುದ್ರದಲ್ಲೇ ನೋಡ್ತೇವೆ ಅಂಥ ಸಂಪ್ರದಾಯದಲ್ಲಿ ನಮ್ಮ ಸಮುದಾಯ ಇರೋದು. ಹಾಗಾಗಿ ಅದು ನೋಡಿದಾಗ ಭಾಳ ನೋವಾಯಿತು, ಆ ಶಬ್ದ ಕೇಳಿದಾಗ ಭಾಳ ನೋವಾಯಿತು. ಆದರೆ ಅನಿವಾರ್ಯ, ಬೇರೆ ಗೊತ್ತಿಲ್ಲ, ಬೇರೆ ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಅದನ್ನೇ ಅವಲಂಬಿಸ್ಕೊಂಡಿದ್ದವರು. ಮತ್ತು ಅದನ್ನು ಹಿಡಿದಿದ್ರು ಮುಂದೆ ಎಷ್ಟು ನಮಗೆ ಮೀನಿನಿಂದ ಎಷ್ಟು ಆರೋಗ್ಯವಂತರಾಗಿ ಇರ್ತಾರೆ, ಅದನ್ನು ಹಿಡಿದೇ ಇದ್ದರೂ ಅದು ಮತ್ತೆ ಸಮುದ್ರ ದಂಡೆಗೆ ಬಂದು, ಅಂದರೆ ದಡ ಅಂತ ಹೇಳ್ತೇವೆ, ಬೀಚ್ ಬೇಲೆ ಅಂತ ಹೇಳ್ತೇವೆ ನಮ್ಮ ಭಾಷೆಯಲ್ಲಿ, ಬೀಚಲ್ಲಿ ಬಂದು ಅದು ಬಿದ್ದು ಅದರಿಂದ ಮತ್ತೆ ತೊಂದರೆನೂ ಆಗ್ತದೆ. ಆ ಸಂದರ್ಭದಲ್ಲಿ ಮೀನುಗಾರರು ಹೋಗಿ ಅದನ್ನು ಹಿಡಿದು ತಂದು ಅದನ್ನು ಆರೋಗ್ಯಕರ ಜೀವನಕ್ಕೆ ಕೊಡೋದರ ಜೊತೆಯಲ್ಲಿ ಒಂದು ಸ್ವಚ್ಛತೆ, ಅದರ ಜೊತೆಯಲ್ಲಿ ಯಾವುದೇ ಒಂದು ಮಾರಕ ಆಗದಿದ್ದಾಗೆ ನೋಡ್ಕೊಳ್ಳೋ ಕೆಲಸನೂ ಅವರು ಮಾಡ್ತಾರೆ. ಅಷ್ಟು ಅದ್ಭುತವಾದಂಥ ಕೆಲಸ ಮಾಡ್ತಾರೆ ಅವರು. ಆದರೆ ಅದರ ಮಧ್ಯದಲ್ಲಿ ಏನು ಮ ಬೇರೆ ಬೇರೆ ರೀತಿಯಲ್ಲಿ ಅವರಿಗೆ ಓದಿರೋದಿಲ್ಲ, ಅಥವಾ ಓದಿದ್ರು ತಿಳ್ಕೊಳ್ಳೋಷ್ಟರೊಳಗೆ ಮತ್ತೆ ಸಮುದ್ರಕ್ಕೆ ಹೋಗ್ಬೇಕಾಗ್ತದೆ. ನಾವು ಮತ್ತೆ ಬೆಂಗಳೂರಿಗೆ ಬಂದು ತಿಳ್ಕೊಳ್ಳಿಕ್ಕೆ ಆಗೋದಿಲ್ಲ. ಯಾರೋ ಒಬ್ಬರು ಪ್ರಶಾಂತ್ನಂತವ್ರು ಬಂದು ಇಲ್ಲಿ ಸಕ್ಸಸ್ ಆಗ್ತಾರೆ ಪಾಪ. ಇದು ಕಾ ಭಾಳ ಕಷ್ಟದ ಕೆಲಸ. ಅದನ್ನೇ ನಂಬಿಕೊಂಡು ಅದೇ ಅದನ್ನೇ ಜೀವನವನ್ನಾಗಿ ಮಾಡಿಕೊಂಡು ಅದು ಜೀವನೋಪಾಯಕ್ಕೆ ಹೋಗಿ ಜೀವವು ತೆತ್ತುಕೊಳ್ಳೋದಿದೆ, ಅದರಿಂದ ಉತ್ಪಾದನೆ ಮಾಡ್ಕೊಂಡು ಬಂದರು ಬೇರೆ ಯಾರೋ ಹೊಡ್ಕೊಂಡು ಹೋಗೋರು ಇದ್ದಾರೆ. ಮೀನುಗ ವ್ಯಾಪಾರ ಮಾಡುವವರು ಟೊಪ್ಪಿ ಹಾಕುವವರು ಇದ್ದಾರೆ ಅಂದರೆ ಅವ್ರಿಗೆ ಮೋಸ ಮಾಡಿ ಹೋಗ್ತಾರೆ, ಇಲ್ಲ ಅಂದರೆ ಏನೋ ಬೇರೆ ಬೇರೆ ರೀತಿಯಲ್ಲಿ ಅವರನ್ನು ಉಪಯೋಗಿಸ್ಕೊಳ್ತಾರೆ.
ಇದು ಕಷ್ಟದ ಕೆಲಸ. ನೀವು ನನ್ನ ಅನಿಸಿಕೆ, ನೀವು ಎರಡು ಮಾಡಿದ್ರಿ. ಒಂದು ಇಡೀ ನಮ್ಮ ಜಿಲ್ಲೆ ಮೀನುಗಾರರ ಸಮುದಾಯ, ಮೀನುಗಾರಿಕೆಯ ಹೇಗೆ ಮೀನುಗಾರಿಕೆ ಮಾಡೋದು, ಅಲ್ಲಿ ಮಾರೋದು ಹೇಗೆ, ಅದು ಪ್ರಪಂಚಕ್ಕೆ ತೋರಿಸೋದ್ರ ಜೊತೆಯಲ್ಲಿ ನಿಮಗೆ ಯಾರು ಮೋಸ ಮಾಡ ಮಾಡದಿದ್ದ ಹಾಗೆ ಜಾಗೃತರಾಗಿ, ಮತ್ತೆ ಅದಕ್ಕಿಂತ ಮುಖ್ಯವಾಗಿ ಯಾವುದೇ ಒಂದು ಬೇರೆ ಚಟಕ್ಕೆ ಬಲಿಯಾಗಬೇಡಿ, ಬೇಡ ಹ್ಯಾಬಿಟ್ ಮಾಡಬೇಡಿ ಅನ್ನುವಂಥ ಸಂದೇಶವನ್ನು ನೀವು ಕೊಟ್ಟಿದ್ದೀರಿ. ಇದು ನಿಮ್ಗೆ ಭಾಳ ಮುಖ್ಯವಾದದ್ದು. ಈ ಈ ಫಿಲ್ಮಲ್ಲಿ ನಾನೀಗ ನೋಡಿದಂಥ ವಿಷಯ, ತಿಳ್ಕೊಂಡಂಥ ವಿಷಯ ಇದು ಭಾಳ ಮುಖ್ಯವಾದದ್ದು. ಜಾಗ್ರತೆ ಜಾಗ್ರತೆ ಮೂಡಿಸೋದಿದೆಯಲ್ಲ, ನಿಮ್ಮಿಂದ ಖಂಡಿತ ಇದು ಪ್ರಯೋಜನ ಆಗ್ತದೆ. ಈ ಫಿಲ್ಮ್ ಏನು ನೋಡ್ಕೊಂಡು ಹೋಗಿ ಅಥವಾ ನೋಡಿದ್ರವರಿಗೆ ಅಥವಾ ಇದರಿಂದ ಖಂಡಿತವಾಗೂ ಎಲ್ಲರಿಗೂ, ಎಲ್ಲ ಜನಾಂಗಕ್ಕೂ, ಮೀನುಗಾರಿಕೆ ಒಂದು ಕಡೆ ಆದರೂ ಎಲ್ಲ ಇದರಲ್ಲೂ ಕಾರ್ಮಿಕರಲ್ಲೂ ಇದೇ ರೀತಿ ಇದೆ, ಅಥವಾ ಬೇರೆ ಬೇರೆ ಯಾವುದರಲ್ಲೂ ರೈತರಲ್ಲೂ ಇದೇ ರೀತಿ ಇರ್ತದೆ. ಎಲ್ಲದರಲ್ಲೂ ಕಷ್ಟಪಡಲೇಬೇಕು. ಕಷ್ಟಪಟ್ಟಿದ್ದನ್ನು ಮತ್ತೆ ಪುನಃ ಅದನ್ನು ಒಂದು ಕಡೆ ದುರುಪಯೋಗ, ಒಂದು ಕಡೆ ನಾವೇ ದುಡಿದಂಥ ಹಣವನ್ನು ನಾವೇ ದುರುಪಯೋಗ ಮಾಡೋದಕ್ಕೆ ಜಾಗ್ರತೆ ಮೂಡಿಸಿದ್ರಿ ನೀವು ಒಂದೇಳಿ ನಾನು ತಿಳ್ಕೊಂಡಂಥದ್ದು. ಅದಕ್ಕಾಗಿ ನಿಮಗೆ ಧನ್ಯವಾದವನ್ನು ಹೇಳ್ತೀನಿ. ಯಾವಾಗಲೂ ನಾವು ಸಮಾಜಕ್ಕೆ ಕೊಡೋದು ಒಂದು ಜಾಗ್ರತೆ, ಇನ್ನೊಂದು ಎಲ್ಲೂ ವ್ಯತ್ಯಾಸ ಆಗದಿದ್ದ ಹಾಗೆ ನೋಡಿಕೊಳ್ಳುವಂಥ ಫಿಲ್ಮ್ ಆಗಿ ಇರಬೇಕು. ಅದರಲ್ಲಿ Matsyagandha ಒಂದು ಅಂತ ನಾನು ತಿಳ್ಕೊಂಡಂಥದ್ದು ಇವತ್ತು.
ಧನ್ಯವಾದಗಳು ಸರ್. ಅಲ್ಲೇ ಇರಿ, ಅಲ್ಲೇ ಇರಿ. Pruthvi Ambaar ಹಾಗೆ ಪ್ರಶಾಂತ್ ಸಿದ್ದಿ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಇಡೀ ಚಿತ್ರತಂಡದ ಪರವಾಗಿ ಒಂದು ಚಿಕ್ಕ ಗೌರವಾರ್ಪಣೆ, ಒಂದು ಸ್ಮರಣಿಕೆ.
ಆ, ನಮ್ಮ ನಮ್ಮ ಡಿಸ್ಟಿಕ್ಕಿಗೆ ಬರುತ್ತೆ, ಉತ್ತರ ಕನ್ನಡ ಡಿಸ್ಟಿಕ್ಕಿಗೆ. ನಂದು ಯಲ್ಲಾಪುರ ಅಲ್ಲೇ ಮೇಲೆ. ಮೊದಲನೇದಾಗಿ ನನ್ನ ತಂಡಕ್ಕೆ ನಾನು thanks ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದಕ್ಕಿಂತ ಮುಖ್ಯವಾಗಿ ಆ, ನಮ್ಮ ಪ್ರೊಡ್ಯೂಸರ್ಗೆ ನಾನು thank ಅಂತ thanks ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಬಿ ಎಸ್ ವಿಶ್ವನಾಥ್ ಅಂತ ನಮ್ಮ ಪ್ರೊಡ್ಯೂಸರು. ಪ್ರೊಡ್ಯೂಸರ್ ಅನ್ನೋಕ್ಕಿಂತ ನಮ್ಮ ಬ್ರದರ್ ಇದ್ದಂಗೆ. ಆ, ಈ ಥರದ ಸಿನಿಮಾಗಳು ಈ ಥರ ಸಿನಿಮಾಗಳಿಗೆ ಸಪೋರ್ಟ್ ಮಾಡೋದು ಬಹಳ ದೊಡ್ಡ ವಿಷಯ. ಯಾಕಂದರೆ ನಾವು ಮೊದಲು ಹೋಗಿ ಅಪ್ರೋಚ್ ಮಾಡಿದಾಗ, ತುಂಬ ಕಡೆ ಅಪ್ರೋಚ್ ಮಾಡಿದಾಗ ಈ ಸಿನಿಮಾವನ್ನು ಮಾಡೋಣ ನೋಡೋಣ ಅಂತ ಅಂದರು. ಆದರೆ ನಮ್ಮ ಪ್ರೊಡ್ಯೂಸರ್ ವಿಶ್ವನಾಥ್ ಸರ್, ನೀವು ಬೆಳಿತೀರಿ ಅಂದರೆ ನಾನೇನು ಬೇಕಾದ್ರೂ ಮಾಡ್ತೀನಿ ಅಂದರು. ಹಾಗೆ ಈ ಸಿನಿಮಾ ಆಗಿದೆ. ಟ್ವೆಂಟಿ ಥರ್ಡಿಗೆ ಈ ಸಿನಿಮಾ ಬರ್ತಿದೆ. ಆ, ನನಗೆ ತುಂಬ ಖುಷಿ ಇದೆ ಅದರ ವಿಚಾರ. ಹಾಗೆ ನನ್ನ ಗುರುಗಳು ಯೋಗರಾಜ್ ಸರ್, ಜಯಂತ್ ಕಾಯ್ಕಿಣಿ ಅವರು ಹಾಗೂ ಸೂರಿ ಅವರು ನನ್ನ ಗುರುಗಳು. ನಾನು ಅವ್ರನ್ನ ಈ ಸಂದರ್ಭದಲ್ಲಿ ನೆನೆಸ್ಕೊಳ್ಳೋಕೆ ಇಷ್ಟಪಡ್ತೀನಿ. ಹಾಗೆ ನನ್ನ ತಾಯಿ, ಮುಖ್ಯವಾಗಿ ನನಗೆ ನಾನು ಇಲ್ಲಿ ಬಂದು ನಿಲ್ಲಕ್ಕೆ ಕಾರಣ ನನ್ನ ತಾಯಿ. ಯಾಕಂದರೆ ಎಷ್ಟೇ ಕಷ್ಟ ಇರಲಿ, ಏನೇ ಇರಲಿ, ನನ್ನ ತಾಯಿ ನನಗೆ ಒಂದೇ ಮಾತು ಹೇಳಿರೋದು, ಊರಲ್ಲಿರ್ಬೇಡ, ಮರ್ಯಾದೆ ಇರೋಲ್ಲ, ಊರು ಬಿಡು ಫಸ್ಟು ಅಂತ. ಸೊ ಆ ನೆನಪು, ಆ ಮಾತು ಇನ್ನೂ ನನ್ನ ಕಿವಿಯಲ್ಲಿ ಗುಯ್ಗುಡ್ತಾ ಇದೆ. ಹಾಗೆ ಈ ತ ಈ ಸಿನಿಮಾದಲ್ಲಿ ನನ್ನ ಪಾತ್ರ ಒಂದು ಮೀನುಗಾರರ ಪಾತ್ರ ಮಾಡ್ತಾ ಇದ್ದೀನಿ. ನಾನು ತುಂಬ ಹತ್ತಿರದಿಂದ ಈ ಮೀನುಗಾರರನ್ನು ನೋಡಿದ್ದೀನಿ. ಹಾಗೂ ನನ್ನ ಸುಮಾರಷ್ಟು ನನ್ನ ಗೆಳೆಯರಿದ್ದಾರೆ, ಅವರ ಕಷ್ಟಗಳು ನನಗೆ ಗೊತ್ತು. ಅವರು ಬಂದು ಅದನ್ನು ಹೇಳ್ತಿದ್ರು, ಮಳೆಗಾಲದಲ್ಲಿ ಏನು ಸಮಸ್ಯೆ ಆಗುತ್ತೆ ಅನ್ನೋದೆಲ್ಲ ಹೇಳ್ತಿದ್ರು. ಸೊ ಅದನ್ನು ನಮ್ಮ ಸಿನಿಮಾದಲ್ಲಿ ನಾವು ಎಳೆ ಎಳೆಯಾಗಿ ಹೇಳಿದ್ದೀವಿ, ತುಂಬ ಡೀಟೇಲ್ಸ್ ಆಗಿದೆ ನಮ್ಮ ಸಿನಿಮಾದಲ್ಲಿ. ಅದರ ನಂತರ ಮ್ಯೂಸಿಕ್, ಮೊದಲನೇದಾಗಿ ನನ್ನ ತಂಡಕ್ಕೆ ಮತ್ತೆ thanks ಹೇಳ್ತೀನಿ. ಯಾಕಂದರೆ ಇಷ್ಟು ದೊಡ್ಡ ಜವಾಬ್ದಾರಿಯನ್ನು ನನಗೆ ಕೊಟ್ಟಿದ್ದಕ್ಕೆ ನನ್ನ ತಂಡಕ್ಕೆ ಧನ್ಯವಾದ. ಇದರಲ್ಲಿ ಎಕ್ಸ್ಪೀರಿಯನ್ಸ್ ಅಂದರೆ ನನಗೆ ಅಲ್ಲಿಯ ವಾತಾವರಣ ನನಗೆ ಗೊತ್ತಿರೋದ್ರಿಂದ ಆಲ್ಮೋಸ್ಟ್ ನಾವು ಅಲ್ಲಿಯ ಲೋಕಲ್ ಇನ್ಸ್ಟ್ರೂಮೆಂಟ್ಸ್ಗಳು ಹಾಗೂ ಲೋಕಲ್ ಭಾಷೆ ಕೊಂಕಣಿನ ಯೂಸ್ ಮಾಡಿದ್ದೀವಿ. ಹಾಗೆ ಹಾಗಾಗಿ ಮತ್ತು ಕೊಂಕಣಿ ಸಾಂಗ್ ಒಂದು ಇಟ್ಟಿದ್ದೀವಿ ಇದರಲ್ಲಿ. ಯಾಕಂದರೆ ಆಲ್ಮೋಸ್ಟ್ ಮೀನುಗಾರರು ಕೊಂಕಣಿಯನ್ನು ಮಾತಾಡ್ತಾರೆ ನಾವು ನೋಡಿದ ಪ್ರಕಾರ. ಇದು ನನ್ನ ಚೊಚ್ಚಲ music direction. Thank you so much. ನಂಗೆ ಖುಷಿ ಇದೆ ಇದ್ರ ಬಗ್ಗೆ.